ಹಲೋ ಸ್ನೇಹಿತರೆ, ಗೀತಾ ಧಾರಾವಾಹಿಯಲ್ಲಿ ಕಿರಣ್ ದುರುದ್ದೇಶ ಇಟ್ಕೊಂಡು ಮನೆಯವರನ್ನ ಮನೆಯಿಂದ ಓಡಿಸೋದಕ್ಕೆ ರೌಡಿಗಳನ್ನು ಕರೆಸಿರ್ತಾನೆ. ಮತ್ತು ಅವರೆಲ್ಲರಿಗೂ ಹೆದರಿಸ್ತಾ ಗೀತಾಳಿಗೆ ಚಾಕುವನ್ನು ತೋರಿಸ್ತಾ, ನೀವೆಲ್ಲರೂ ಮನೆಯಿಂದ ಹೊರಗೆ ಹೋಗಬೇಕು, ಅದೇ ನನ್ನ ಅಮ್ಮನ ಆಸೆ, ಅದು ಅಲ್ಲದೆ ನನ್ನ ಆಸೆ ಕೂಡ. ನೀವೆಲ್ಲರೂ ಮನೆಯಿಂದ ಹೊರಗೋದ್ರೆ ಇಲ್ಲಿ ನಾನು ಆರಾಮಾಗಿ ರಾಜನ್ ಥರ ಬದುಕ್ತೇನೆ ಅಂತ ಹೇಳ್ತಾನೆ. ಮತ್ತು ಹೇಳ್ತಾನೆ, ನಿಮ್ಮನ್ನು ಸುಮ್ಮನೆ ಈ ಮನೆಯಿಂದ ಕಳಿಸೋದಿಲ್ಲ, ನಿಮ್ಮೆಲ್ರಿಗೂ ವಿಷ ಕೊಟ್ಟು ನೀವೆಲ್ಲರೂ ಸತ್ತ ಮೇಲೆ ಈ ಮನೆಯಿಂದ ಹೋಗ್ಬೋದು ಅಂತ ಹೇಳ್ತಾನೆ. ಇಲ್ಲದೇ ಇದ್ದರೆ ನಿಮ್ಮಿಂದ ಮುಂದೆ ಕೂಡ ನನಗೆ ಸಮಸ್ಯೆ ಆಗ್ಬೋದು. ನಿಮಗೆ ಸುಮ್ಮನೆ ವಿಷ ಕೊಡಲ್ಲ, ವಿಷ ಸುಮ್ಮನೆ ಕೊಟ್ಟರೆ ನಾನೇ ವಿಷ ಕೊಟ್ಟಿದ್ದೀನಿ ಅನ್ನೋ ಅನುಮಾನ ಬರುತ್ತೆ. ಅದಕ್ಕೆ ನಿಮಗೆಲ್ರಿಗೂ ವಿಷ ಕೊಟ್ಟು ನೀವೆಲ್ಲರೂ ಸತ್ತಿದ್ದೀರಾ ಅಂತ ಕನ್ಫರ್ಮ್ ಆದಮೇಲೆ ನಾನು ಕೂಡ ಸ್ವಲ್ಪ ವಿಷ ಕುಡಿತೇನೆ. ಆಮೇಲೆ ಜೋರಾಗಿ ಕೂಗಾಡ್ತೇನೆ. ಜೋರಾಗಿ ಕೂಗಾಡಿದಾಗ ಅಕ್ಕಪಕ್ಕದವರೆಲ್ಲ ಬಂದು ನಮ್ಮನ್ನೆಲ್ಲ ಆಸ್ಪತ್ರೆಗೆ ಸೇರಿಸ್ತಾರಾ? ಆಸ್ಪತ್ರೆಗೆ ಸೇರಿಸಾದ ನಂತರ ನೀವೆಲ್ಲ ಸತ್ತಿದ್ದೀರಾ ಅಂತ ಕನ್ಫರ್ಮ್ ಆಗುತ್ತೆ. ಆದರೆ ನಾನು ಮಾತ್ರ ಬದುಕುಳ್ತೇನೆ. ಆಮೇಲೆ ಎಲ್ಲರ ಎದುರಿಗೆ ನಾನು ನನ್ನ ಮನೆಯವರೆಲ್ಲಿ ಅಂತ ಕೇಳ್ತೇನೆ. ಆವಾಗ ಅವ್ರು ಹೇಳ್ತಾರೆ ನೀವು ಸತ್ತೋಗಿದ್ದೀರಾ ಅಂತ. ಆವಾಗ ನಾನು ಜೋರಾಗಿ ಅಳ್ತೇನೆ, ಮನೆಯವರೆಲ್ಲರೂ ಸತ್ತೋಗಿದ್ದಾರೆ, ನಾನು ಮಾತ್ರ ಆ ವಿಷಯದಿಂದ ಹೇಗೆ ಬದುಕುಳಿದೆ ಅಂತ ಜೋರಾಗಿ ಎಮೋಷ್ನಲ್ ಡ್ರಾಮಾ ಮಾಡ್ತೇನೆ ಅಂತ ಕಿರಣ್, ಗೀತಾ, ಚಂದ್ರಿಕಾ, ಶೇಖರ್ ಮತ್ತು ಸುಧಾರಾಣಿ ಎದುರುಗಡೆ ಹೇಳ್ತಾ ಇರ್ತಾನೆ. ಅವನಿಗೆ ವಿಜಿ ಬಿಡುಗಡೆ ಆಗಿರೋ ಸುದ್ದಿನೇ ಗೊತ್ತಿರೋದಿಲ್ಲ. ಮತ್ತು ಅವನು ಆಡಿದ ಮಾತುಗಳು ಸಾಕ್ಷಿ ರೂಪದಲ್ಲಿ ಹೋಗಿದೆ ಅನ್ನೋದು ಅವನಿಗೆ ಗೊತ್ತಿರೋದಿಲ್ಲ.